Agni, forever on fire.
ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಪ್ರವಾಹದ ಪರಿಸ್ಥಿತಿ ಇದೆ. ಈ ಕಾರಣಕ್ಕಾಗಿ ಕೆಲವು ಕಡೆಯಲ್ಲಿ ಅಧಿಕಾರಿಗಳ ಸಮೇತವಾಗಿ ಶಾಸಕರುಗಳು, ಸಚಿವರುಗಳು ಮೀಟಿಂಗ್ ಅನ್ನ ಕರೀತಾ ಇದ್ದಾರೆ. ಆದ್ರೆ ಈ ಪ್ರವಾಹ ಕುರಿತು ನಡೆದಂತ ಸಭೆಗೆ ಎಸಿ ಶ್ವೇತಾ ಗೈರಾಗ್ಬಿಟ್ಟಿದ್ದಾರೆ. ಈ ಗೈರಾಗಿರುವಂತಹ ಅಧಿಕಾರಿಯ ವಿರುದ್ಧ ಬಿಜೆಪಿ ಶಾಸಕ siddu savadi ಫುಲ್ ಗರಂ ಆಗ್ಬಿಟ್ಟಿದ್ದಾರೆ. ಜಮಖಂಡಿ ಎಸಿ ವಿರುದ್ಧ ಶಾಸಕ siddu savadi ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಬಕವಿ ಬನಹಟ್ಟಿಯ ತಹಶೀಲ್ದಾರ್ ಕಚೇರಿಯಲ್ಲಿ ಸಭೆ ನಡೆದಿತ್ತು. ರಾಜಕೀಯ ಮಾಡೋದನ್ನು ಬಿಟ್ಟು ಜನರ ಸೇವೆ ಮಾಡಿ, ಎಸಿಗೆ ಜನರ ಸೇವೆ ಮಾಡುವ ಇಚ್ಛಾಶಕ್ತಿ ಇಲ್ಲ, ಫೋಟೋಗೆ ಪೋಸ್ ಕೊಡ್ತೀರಾ, ನಿಮಗೆ ಕಾಳಜಿ ಇದೆಯೇನ್ರಿ ಅನ್ನುವಂಥ ಪ್ರಶ್ನೆಯನ್ನ ಮಾಡಲಾಗಿದೆ. ನಾನು ಅಧಿಕಾರಿಗಳು ಫೋನ್ ಮಾಡಿದ್ರು ಸಭೆಗೆ ಗೈರಾದ್ರೆ ಹೇಗೆ? ಎಸಿ ಶ್ವೇತ ವಿರುದ್ಧ ತೇರದಾಳ ಬಿಜೆಪಿ ಶಾಸಕ ಸವದಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾಜಕೀಯ ಮಾಡೋದೆಲ್ಲ ಬಿಡಿ, ಫೋಟೋಗೆ ಪೋಸ್ ಕೊಟ್ಟು ಜನಸೇವೆ ಮಾಡೋದನ್ನ ಕಲ್ತ್ಕೊಳ್ಳಿ ಅಂತ ಇಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಒಳಗೆ ಮತ್ತು ಇಲ್ಲಿ ತಹಸೀಲ್ ಆಫೀಸ್ದಾಗ ಅದೀವಿ, ಎಲ್ಲ ಅಧಿಕಾರಿಗಳು ಕೂಡ್ಯಾರ. ಎ ಸಿ ಅವರು ನಾನು ಹೇಳೀನಿ, ಇವರು ಹೇಳ್ಯಾರ, ಅವ್ರು ಬಂದಿಲ್ಲ. ಬಂದಿಲ್ಲ ಅಂದ್ರೆ ಏನ್ ಮಾಡೋದು ಅದಕ್ಕೆ? ಮತ್ತೆ ಈ ಬೇಜವಾಬ್ದಾರಿ ಮಾಡ್ತಂದ್ರೆ ಇವ್ರು ವಿಭಾಗದ ಅಧಿಕಾರಿಗಳಾಗಿ ಈ ಜನ ಸಾಯ್ತಾರೆ ಮುಳುಗಿಲ್ಲಿ, ದನಕರುಗಳಿಗೆ ಮೇವಿಲ್ಲ. ಡಿಸಿಷನ್ ತಗೊಳ್ಳೋದು ಬೇಕೋ ಬೇಡ? ಮತ್ತೆ ಯಾಕೆ ಬಂದಿಲ್ಲ ಅವ್ರಿಗೆ ಕೇಳ್ರಿ. ಅವ್ರು ನಾವು ಮೀಟಿಂಗ್ ಮುಂದೆ ಹಾಕ್ತೀವಿ ನಾಳೆಗೆ ಬರ್ರಿ, ಅವ್ರು ಬರ್ತಕ ನಾವು ಮೀಟಿಂಗ್ ಮಾಡಂಗಿಲ್ಲ. ಎದಕ್ ಮಾಡೋದು ಮೀಟಿಂಗ್ ಇಲ್ಲಿ? ಮತ್ತೆ ಅವ್ರು ಹೇಳ್ಬೇಕಂತ ತಮ್ದೇನು ಡ್ಯೂಟಿ ಐತೆ ಅದನ್ನ ಮಾಡ್ಬೇಕಲ್ಲ. ಒಳಗೆ ಮತ್ತೆ ಇಲ್ಲಿ ತಹಸೀಲ್ ಆಫೀಸ್ದಾಗ ಅದೀವಿ, ಎಲ್ಲ ಅಧಿಕಾರಿಗಳು ಕೂಡ್ಯಾರ. ಎ ಸಿ ಅವರು ನಾನು ಹೇಳೀನಿ, ಇವರು ಹೇಳ್ಯಾರ, ಅವ್ರು ಬಂದಿಲ್ಲ. ಬಂದಿಲ್ಲ ಅಂದ್ರೆ ಏನ್ ಮಾಡೋದು ಅದಕ್ಕೆ? ಮತ್ತೆ ಈ ಬೇಜವಾಬ್ದಾರಿ ಮಾಡ್ತಂದ್ರೆ ಇವ್ರು ವಿಭಾಗದ ಅಧಿಕಾರಿಗಳಾಗಿ ಈ ಜನ ಸಾಯ್ತಾರೆ ಮುಳುಗಿಲ್ಲಿ, ದನಕರುಗಳಿಗೆ ಮೇವಿಲ್ಲ. ಡಿಸಿಷನ್ ತಗೊಳ್ಳೋದು ಬೇಕೋ ಬೇಡ?